ನಮಸ್ಕಾರ ವೀಕ್ಷಕರೇ, Vijayashakti Newsಗೆ ಸ್ವಾಗತ. ನಾನು ಬಬಿತಾ ಲತೀಶ್. ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ರಾಯಭಾಗ್ ತಾಲೂಕಿನ ಸ್ವಸಹಾಯ ಸಂಘಗಳಿಗೆ ಸನ್ಮಾನ್ಯ ಶಾಸಕರಿಂದ ಸಾಲದ ಚೆಕ್ಕುಗಳ ವಿತರಣೆಯನ್ನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣನವರು ವಿತರಿಸಿದರು.
ಸುಮಾರು
ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ರಾಯಭಾಗ್ರವರು, ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಉದ್ಯಮಶೀಲತೆಯ ಚಟುವಟಿಕೆಗಳನ್ನು ಉತ್ತೇಜಿಸಲು ಗ್ರಾಮೀಣ ಮಹಿಳೆಯರಿಗಾಗಿ ರೂಪಿಸಿದ ಯೋಜನೆ ಇದಾಗಿದೆ ಎಂದು ತಿಳಿಸಿದರು.
ನಮ್ಮ ಇವ್ರು ಬಂದಿದ್ರಲ್ಲ, ಪ್ರಿಯಾಂಕಾ ಗಾಂಧಿ ಬಂದಿದ್ರಲ್ಲ, ಇರ್ಲಿ ಇರ್ಲಿ, ನಡಿಯೋ ಬಿಡ್ರಿ, ನಡಿಯೋ ಬಿಡ್ರಿ, ಪಾಪ ಪ್ರಿಯಾಂಕಾ ಗಾಂಧಿ ಬಂದಾಗ ತಮ್ಮ ಭಾಳ ಸಂಖ್ಯೆಯಲ್ಲಿ ನಾವು ಗಾಂಧಿ ನೀವೆಲ್ಲರೂ ಬಂದಿದ್ರಿ, ಅವತ್ತು ನೋಡಿದ್ವಿ ನಾವು.
ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಚೆಕ್ ಅನ್ನು ವಿತರಣೆ ಮಾಡಿ ಮಾತನಾಡಿದ ಸನ್ಮಾನ್ಯ ಶಾಸಕರಾದ ಶ್ರೀ ಮಹೇಂದ್ರ ತಮ್ಮಣ್ಣನವರು, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಹಾಗೂ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂಸ್ಥೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಸಂಯೋಗದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಇದ್ದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಘಗಳಿಗೆ ಸನ್ಮಾನ್ಯ ಶಾಸಕರು ಸಾಲದ ಚೆಕ್ ಅನ್ನು ವಿತರಿಸಿ ಮುಂದಿನ ದಿನಗಳಲ್ಲಿ ಸ್ವಸಹಾಯ ಸಂಘಗಳು ಮತ್ತಷ್ಟು ಹೆಚ್ಚಿನ ಉಳಿತಾಯವನ್ನ ಮಾಡಿ ಕುಟುಂಬ ನಿರ್ವಹಣೆಯ ಜೊತೆಗೆ ಇನ್ನುಳಿದ ಮಹಿಳೆಯರಿಗೆ ಪ್ರೇರಣೆಯಾಗಬೇಕೆಂದು ತಿಳಿಸಿದರು.
ಆಮೇಲೆ ನಮ್ಗೆ ನಿಮ್ಗೆ ಕೂಡುವಂಥ ಸಂದರ್ಭ ಬಂದಿದ್ದಿಲ್ಲ. ಚೆಕ್ಕಿನ ಬಗ್ಗೆ ನಮ್ಮ ಯುವ ಸಾಹೇಬ್ರು ಅದರ ಉದ್ದೇಶ ಮತ್ತು ಅದ್ರಿಗೆ ಸಂಬಂಧಪಟ್ಟದ್ದು ಮಾತಾಡ್ಯಾರ. ಮತ್ತು ನಾನು ಸ್ವಲ್ಪ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಬೇಕಂತ ಹೇಳಿ, ನಾವು ಚುನಾವಣೆ ಪೂರ್ವದಾಗ ತಮಗೇನು ಕೊಟ್ಟಿದ್ದೀವಲ್ಲ, ಏನು ಕೊಟ್ಟಿದ್ದೀವಿ ಭರವಸೆ? ಈಗ ಅವ್ರು ಯಾವ ಸಾಹೇಬ್ರು ಹೇಳಿದರು, ಹೆಣ್ಮಕ್ಳ ಕಡೆ ಕೊಡೋದ್ರಿಂದ ಹೆಣ್ಮಕ್ಳು ಬೇರೆ ಕಡೆ ಯೂಸ್ ಮಾಡಿ ಅದನ್ನು ವೇಸ್ಟ್ ಮಾಡ್ತಾರೋ, ಅದಕ್ಕೆ ನೇರವಾಗಿ ಹೆಣ್ಮಕ್ಳು ಕೊಟ್ಟರೆ ಆ ಕುಟುಂಬದ್ದಾಗಿರ್ಬೋದು, ಆ ಮನೆತನದಾಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ಸರಿ ಬರ್ತೈತಿ ಅನ್ನೋ ಒಂದು ಕಾರಣಕ್ಕೆ ನಾವೇನು ಪಂಚ ಗ್ಯಾರಂಟಿ ಏನು ಕೊಟ್ಟಿದ್ದೀವಲ್ಲ, ಯಾವುದು 2000 ಕೊಡುವಂಥದ್ದು ಗೃಹಲಕ್ಷ್ಮಿ.
ಈ ಕಾರ್ಯಕ್ರಮದಲ್ಲಿ ಕುಡಚಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿರುವ ಒಟ್ಟು 69 ಮಹಿಳಾ ಸ್ವಸಹಾಯ ಸಂಘಗಳಿಗೆ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀ ಸುರೇಶ್ ಕದ್ದು ಸರ್ ಹಾಗೂ ಮುಖಂಡರಾದ ಶ್ರೀ ಪ್ರದೀಪ್ ಹಲಗುಣಿಯವರು, ಇನ್ನಿತರ ಮುಖಂಡರು ಹಾಗೂ ತಾಲೂಕು ಪಂಚಾಯತ್ NRLM ಸಿಬ್ಬಂದಿಗಳಾದ ಶ್ರೀ ಶಂಕರ್ ಕುಮಾರ್, ಶ್ರೀ ಸಂಜು ಹುದ್ದಾರ್, ಶ್ರೀಮತಿ ಪ್ರತಿಭಾ ಸಾಂಬ್ರೇಕರ, ಕುಮಾರಿ ಲಕ್ಷ್ಮೀ ಮೇತ್ರಿ, ಶ್ರೀಮತಿ ಅಶ್ವಿನಿ ಮಾಳಿಗ್ಗೆ ಹಾಗೂ ಸಂಘದ ಪದಾಧಿಕಾರಿಗಳು, ಮಹಿಳೆಯರು ಭಾಗವಹಿಸಿದ್ದರು.
ಯಾರ್ಯಾರು ಏನೇನೋ ಹೇಳಿದರು, ಇದು 6 ತಿಂಗಳು ಕೊಡೋಕ್ಕಾಗಂಗಿಲ್ಲ, ಒಂದು ವರ್ಷ ಕೊಡೋಕ್ಕಾಗಂಗಿಲ್ಲ, ಇವರ ಮುಚ್ಕೊಂಡು ಹೋಗ್ತಾರು, ಬಂದ್ ಮಾಡ್ತಾರೋ, ಇವ್ರ ಸರ್ಕಾರನ ನಡೆಯಂಗಿಲ್ಲ ಅಂತ ಹೇಳಿ ಮಾತಾಡಿದ್ರು ಎಲ್ಲರೂ. ಆದರೆ ಇವತ್ತು 2 ವರ್ಷ ಆಯ್ತು, ಯಾವ ಒಂದು ಕಾರ್ಯಕ್ರಮ ನಿಂತಿಲ್ಲ.
ಕಿರಣ್ ಕಾಂಬ್ಳೆ, Vijayashakti News, ರಾಯಭಾಗ ತಾಲೂಕು.
Gruhalakshmi ಅಂತೂ ತಮಗೆ 2-2 ಸಾವಿರ ರೂಪಾಯಿ ಬರತೈತಿ, ಬರತೈತಿಲ್ರಿ ಎಲ್ಲರಿಗೂ? ಯಾರಿಗೂ ಬರತಿಲ್ಲತ್ತಿಲ್ಲ. ಬಟ್ ನಾನು ಯಾವ ಗ್ರಾಮಕ್ಕೆ ಹೋದರೂ ಕೂಡ ವಿಶೇಷವಾಗಿ ಯಾರೋ ಹೆಣ್ಮಕ್ಳು, ಗರೀಬ್ ಹೆಣ್ಮಕ್ಳು ಕಂಡ್ರು ಅಂತಂದ್ರೆ ಅವ್ರನ್ನ ಹೋಗಿ ಮೊದಲು ನಾನು ಕೇಳ್ತೀನಿ, ನಿಮ್ಮ ರೇಷನ್ ಕಾರ್ಡ್ ಐತಿ ಇಲ್ಲೋ, ನಿಮ್ಗೆ 2000 ರೂಪಾಯಿ ಬರತೈತಿ ಇಲ್ಲೋ ಅಂತೇಳಿ. ಅಂಥ ಸುಮಾರು ಪ್ರಕರಣಗಳು ನಮ್ಮ ಕಣ್ಣಿನ ಮುಂದೆ ಬಂದಾವ. ಅದನ್ನು ನಾನಾ ಮುಂದೆ ನಿಂತು ಕೊಡುವಂಥ ಮಾಡಿ ರೇಷನ್ ಕಾರ್ಡ್ ಮಾಡಿ ಕೊಡುವಂಥದ್ದಾಗಿರ್ಬೋದು, ಅವ್ರಿಗೆ ಪ್ರತಿ ತಿಂಗಳು 2000 ಬರುವಂಥದ್ದು. ಯಾಕಂದ್ರೆ ಭಾಳ ಒಂದು ಕುಟುಂಬಕ್ಕೆ 2000 ರೂಪಾಯಿ ಕೊಡೋದಂತಂದ್ರೆ ಅಟ್ ಅಂದ್ರೆ 2000 ರೂಪಾಯಿ ಅವ್ರಿಗೆ ಎಷ್ಟು ಮಹತ್ವ ಐತಪ್ಪ ಅಂತಂದ್ರೆ ಅವ್ರದ್ದೊಂದು ಕುಟುಂಬನ ನಡೀತೈತಿ 2000. ಅದಕ್ಕೆ ನಾ ಎಲ್ಲೇ ಹೋದರೂ ಕೂಡ ಒಂದು ಕೆಲಸ ಮಾಡ್ಕೊತ ಬರತ್ತೀನಿ. ಇವತ್ತು ನಾವು ಇನ್ನೊಂದು ಯೋಜನೆ ಒಂದು ಏನಪ್ಪಾ ಅಂತಂದ್ರೆ ಬಸ್ ಫ್ರೀ. ಬಸ್ ಫ್ರೀ ಕೊಟ್ಟಿದ್ದ ನಿಮ್ಗೆ ಎಷ್ಟ್ ಆಗಿರ್ಬೇಕು ಹೇಳ್ರಿ. ಈಗ ಬಸ್ ಹೆಣ್ಮಕ್ಳ 2 ವರ್ಷ ಒಳಗೆ ಎಷ್ಟು ಓಡಾಡಿರ್ಬೇಕು ಹೇಳ್ರಿ. 2 ವರ್ಷ ಒಳಗೆ 150 ಕೋಟಿ ಜನ, ಅಂದ್ರೆ ಜನ ಅಲ್ಲ, ನೀವು ಒಂದು 10 ಸಲ ಹೋಗಿರ್ಬೇಕು, ಒಂದು 100 ಸಲ ಹೋಗಿರ್ಬೇಕು, 200 ಸಲ ಹೋಗಿರ್ಬೇಕು. ಹಂಗ 2 ವರ್ಷ ಒಳಗೆ 150 ಕೋಟಿ ಟಿಕೆಟ್ ಇಶ್ಯೂ ಆಗ್ಯಾವ. 150 ಕೋಟಿ.
ಅಂದರೆ ಈ ದೇಶದ ಜನಸಂಖ್ಯೆಗಿಂತಲೂ ಜಾಸ್ತಿ ನೀವು ಕರ್ನಾಟಕದಾಗನ ನೀವು ಹೆಣ್ಮಕ್ಳ ಆ ಥರದ ಉಪಯೋಗ ಪಡ್ಕೊಂಡಿದ್ದೀರಿ. ಅದು ನಾವು ಕೊಟ್ಟದ್ದು ಕಾರ್ಯಕ್ರಮ ಹೆಣ್ಮಕ್ಳಿಗೆ, ಹೌದಾ ಇಲ್ಲ? ಇವತ್ತು ನೀವು ಕರೆಂಟ್ ಬಿಲ್ಲು ಫ್ರೀ ತೊಗೊಳತ್ತಿದ್ದೀರಿ, ತೊಗೊಳತ್ತಿದ್ದೀರಲ್ಲ? ಯಾರಾದರೂ ತುಂಬಾತಿದ್ದೀರಿ? ಇಲ್ಲ. ಅದಕ್ಕೆ ನೀವು ನಾವು ಯಾಕೆ ನೆನ್ಸಾತೀವಿ, ನಿಮಗೆ ತಿರುಗಿ ತಿರುಗಿ ನೆನಸಾಗ್ತೈತಿ ಅಂದಿದ್ದೀವಿ ಅಂತಂದ್ರೆ, ಈಗ 2 ವರ್ಷ ಕಳೆದೀವಿ ನಾವು. ಇನ್ನು ಮತ್ತೆ ಇನ್ನು 2 1.5 ವರ್ಷ, ಇನ್ನೊಂದು ವರ್ಷ ಹೋಯ್ತಂದ್ರೆ ನಾವು ಮತ್ತೆ ಚಡ್ಡಿ ಹಾಕ್ಬೇಕಾಗ್ತೈತಿ. ಹಾಕ್ಬೇಕು ಬೇಡ್ರಿ ಈ ಸಲ? ಹೌದೋ ಇಲ್ಲೋ? ಕುಸ್ತಿ ಹಿಡಿಯಬೇಕ ನಾವು, ಹಿಡಿಬೇಕೋ ಇಲ್ಲೋ? ಅದಕ್ಕೆ ದಯವಿಟ್ಟು ನಿಮ್ಗೆ ಎದಕ್ಕೆ ನೆನಸ್ತೀವಿ ಅಂತಂದ್ರೆ, ನಾವು ಏನು ಕೊಟ್ಟಿದ್ದೀವಿ, ಏನು ಮಾತಾಡಿದ್ದೀವಲ್ಲ ಚುನಾವಣೆಕ್ಕಿಂತ ಪೂರ್ವದಾಗ ನಿಮಗೇನು ಹೇಳಿದ್ದೀವಲ್ಲ, ಅದನ್ನು ನಡ್ಕೊಳ್ಳುವಂಥ ನಾವು ಕೆಲಸ ಮಾಡಿದ್ದೀವಿ. ಇವತ್ತು EO ಸಾಹೇಬ್ರು ಒಂದು ನಮ್ಮ ಕಡೆ ಒಂದು ಲಿಸ್ಟ್ ಕೊಟ್ಟರು, ಎಷ್ಟು ಇಲ್ಲಿ ಸಂಘಗಳದಾವು ಮತ್ತು ಎಷ್ಟು ನಾವು ಆಯ್ಕೆ ಮಾಡಿ ಕೊಡ್ಬೇಕಾಗೈತಿ ಅಂತ ಅನ್ನೋ ಒಂದು ವಿಷಯದಾಗ ಬಂದಾಗ ಆ ಲಿಸ್ಟ್ ಕೊಟ್ಟು ಹೋಗಿ ಎಲ್ಲರೂ ನಾವು ಅಧ್ಯಕ್ಷರು ಅವ್ರು ಇವರು ಕೂಡಿ ನಿಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡುವಂಥ ಕೆಲಸ ಮಾಡಿದ್ದೀವಿ. ಇವತ್ತು 69 ಸಂಘಗಳನ್ನ ಕರೆದಿದ್ದೀವಿ. ಬಟ್ ಟೋಟಲ್ ಇರುವ ಎಷ್ಟು? 114 ನಾವು ಸಂಘಗಳಿಗೆ ಇದನ್ನ ಈ ಒಂದು ಲೋನ್, ಸರ್ಕಾರದಿಂದ ಲೋನ್, ಮತ್ತು ನೀವು ಲೋನ್ ತಿರುಗಿ ಕಟ್ಬೇಕು. ಈಗ ನನ್ನ ಮುಖಾಂತರ ಮಾಡತ್ತಾರ ಅಂದ್ಕೂಡ್ಲೆ ನನ್ನ ಕಟ್ಟಿ ಹಾಕ್ಬಾರ್ದು ಅವ್ರು. ನಾಳೆ ನನ್ನ ಮನೆಗೆ "ಏ, ನೀವ ಕೊಟ್ಟಿದ್ದೀರಪ್ಪ, ನೀವ ತುಂಬ್ರಿ" ಅಂತಂದ್ರೆ.
ಶುಭ ಮುಂಜಾನೆಯ ನಮನಗಳು. ಎಲ್ರಿಗೂ ಕೂಡ ನಮಸ್ಕಾರ. ಅತಿ ಮುಖ್ಯವಾಗಿ ಇವತ್ತು NRLM ರಾಷ್ಟ್ರೀಯ ಜೀವನೋಪಾಯ ಗ್ರಾಮೀಣ ಯೋಜನೆಯ ಸಂಜೀವಿನಿ ಕಾರ್ಯಕ್ರಮದ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಸಾಲದ ಚೆಕ್ ಅನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ. ಅತಿ ಮುಖ್ಯವಾಗಿ ಜನಪ್ರಿಯ ಶಾಸಕರು ಮಹೇಂದ್ರ ತಮ್ಮಣ್ಣ ಅವರು ಸರ್ ಅವ್ರ ಕಡೆಯಿಂದ ಇವತ್ತು ಚೆಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಮಹೇಂದ್ರ ತಮ್ಮಣ್ಣ ಅವರು ಸರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ರಾಯಬಾಗ್ ತಾಲೂಕಾ ಪಂಚಾಯತ್ ಪರವಾಗಿ ತುಂಬ ಹೃದಯದಿಂದ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂಥ ಆಲ್ಗೋಡ್ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅಧಿಕಾರಿಗಳು ಸುರೇಶ್ ಕದ್ದು ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವ್ರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ NRLM ಕಾರ್ಯಕ್ರಮ ಹಾಗೂ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರ ವತಿಯಿಂದ ಮಾನ್ಯ ಜನಪ್ರಿಯ ಶಾಸಕರಿಗೆ ಮಾಲಾರ್ಪಣೆಯನ್ನು ಮಾಡಿ ಸನ್ಮಾನಿಸಬೇಕಂತೇಳಿ ಕೇಳ್ಕೊಳ್ತೀನಿ. ಸವಸುದ್ದಿ, ಸಿದ್ದಾಪುರ ಆದ್ಮೇಲೆ ಪಾಲ್ಬಾವಿ.